ಮೆಣಸಿನಕಾಯಿ ಬೆಳೆ ಸೇರಿದಂತೆ ರೈತರ ಎಲ್ಲಾ ಬೆಳೆಗಳ ನಷ್ಟಕ್ಕೆ ಸಮರ್ಪಕವಾದ ಪರಿಹಾರವನ್ನ ನೀಡಬೇಕು ಎಂದು ಆಗ್ರಹಿಸಿ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಯಿತು.
ತಾಲೂಕು ಈ ಕೂಡಲೇ ನರೇಗಾ ಯೋಜನೆ ಉದ್ಯೋಗ ಖಾತ್ರಿ 200 ದಿನಕ್ಕೆ ಹೆಚ್ಚಿಸಿ ಹೆಚ್ಚಿಸಿ. ರೈತ ವಿರೋಧ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.
ಕೊಡಲೇಬೇಕು, ಕೊಡಲೇಬೇಕು, ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು. ಕೇಂದ್ರ ರಾಜ್ಯ ಸರ್ಕಾರಗಳ ನಡುವಿನ ತಿಕ್ಕಾಟವನ್ನು ನಿಲ್ಲಿಸಿ ಪರಿಹಾರವನ್ನು ಕೊಡಿಸಿ.
ರಾಜ್ಯದಲ್ಲಿ ಬರ ಪರಿಸ್ಥಿತಿ ಇರುವುದರಿಂದ ರೈತರು ತೀವ್ರತರವಾದ ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಇದರ ನಡುವೆ ಕೆರೆಗಳಲ್ಲಿ ನೀರಿಲ್ಲ. ಜಿಲ್ಲಾಡಳಿತದಿಂದ ನೀರಿನ ಸರಬರಾಜು ಸಮರ್ಪಕವಾಗಿ ನಡೆಯುತ್ತಿಲ್ಲ. ಕಳೆದ ವರ್ಷವೂ ಸರಿಯಾದ ಮಳೆ ಬೆಳೆಯಾಗದೆ ರೈತರಿಗೆ ಮೇವು ಸಂಗ್ರಹಿಸಿಟ್ಟುಕೊಳ್ಳಲು ಸಾಧ್ಯವಾಗಿಲ್ಲ. ಈಗ ಮೇವಿನ ಬೆಲೆಯೂ ಏರಿಕೆಯಾಗಿದೆ. ಇದರಿಂದ ಜಾನುವಾರುಗಳಿಗೆ ಮೇವು ಒದಗಿಸುವುದು ಕಷ್ಟಕರವಾಗಿದೆ. ಈ ನಿಟ್ಟಿನಲ್ಲಿ ಮೆಣಸಿನಕಾಯಿ ಬೆಳೆ ಸೇರಿದಂತೆ ರೈತರ ಎಲ್ಲ ಬೆಳೆಗಳ ನಷ್ಟಕ್ಕೆ ಸಮರ್ಪಕವಾದ ಪರಿಹಾರವನ್ನ ನೀಡಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ Ballari ಯಲ್ಲಿಂದು ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಮುಖಂಡರು ಮಾತನಾಡಿದ್ದು ಹೀಗೆ.
ರೈತ ಕೃಷಿ ಕಾರ್ಮಿಕ ಸಂಘಟನೆ ಜಿಲ್ಲಾ ಸಮಿತಿ ವತಿಯಿಂದ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಮುಖ್ಯವಾಗಿ ಏನು ರಾಜ್ಯ ಸರ್ಕಾರ ಕಳೆದ ಒಂದು 4-5 ತಿಂಗಳಿಂದ ಕರ್ನಾಟಕದಲ್ಲಿ 232 ತಾಲೂಕುಗಳನ್ನ ಬರಪೀಡಿತ ತಾಲೂಕು ಅಂತೇಳಿ ಘೋಷಣೆ ಮಾಡಿದ್ದಾರೆ. ಆದರೆ ಬಹುತೇಕ ತಾಲೂಕುಗಳಲ್ಲಿ ಇದುವರೆಗೂ ಯಾವುದೇ ಒಂದು ಪರಿಹಾರ ಕೊಟ್ಟಿಲ್ಲ. ಇಲ್ಲಿ Ballari ಜಿಲ್ಲೆಯಲ್ಲಿ ಮೆಣಸಿನಕಾಯಿ ಸಂಪೂರ್ಣ ನಾಶ ಆಯಿತು, ಜೋಳ, ಭತ್ತ ಹಲವಾರು ಬೆಳೆಗಳು ಮಳೆಯಿಲ್ಲಕ್ಕೋಸ್ಕರ ಸಂಪೂರ್ಣ ನಾಶ ಆಯಿತು. ಈ ಒಂದು ಸಂದರ್ಭದಲ್ಲಿ Ballari ಜಿಲ್ಲೆ 5 ತಾಲೂಕುಗಳನ್ನ ಬರಪೀಡಿತ ತಾಲೂಕು ಅಂತ ಘೋಷಣೆ ಮಾಡಿದ್ದಾರೆ. ಆದರೆ ಬರೀ ಹೆಸರು ಮಾತ್ರ ಘೋಷಣೆ ಆಗಿದೆ ಹೊರತು ಯಾವುದೇ ರೈತರಿಗೆ ಒಂದು ಪರಿಹಾರ ಸಿಕ್ಕಿಲ್ಲ. ನಮ್ಮ ಸಂಘಟನೆ ಇವತ್ತು ಇಡೀ ರಾಜ್ಯದಾದ್ಯಂತ ಇವತ್ತು ಪ್ರತಿಭಟನಾ ದಿನ ಅಂತೇಳಿ ಎಲ್ಲ ಜಿಲ್ಲೆಗಳನ್ನ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ನಾವು ಜಿಲ್ಲಾಧಿಕಾರಿಗೆ ಗಮನಕ್ಕೆ ತರದೆ ಇಷ್ಟಪಡೋದೇನೆಂದ್ರೆ ಎಲ್ಲ ಬೆಳೆಗಳಿಗೆ ನಷ್ಟ ಪರಿಹಾರ ಕೊಡಬೇಕು. ಅದು ಮೆಣಸಿನಕಾಯಿ ಕೂಡ ಏನು ಬೆಳೆ ನಷ್ಟ ಆಗಿದೆ ಅದನ್ನು ಪರಿಹಾರನ ಇಮಿಡಿಯೇಟ್ಲಿ ಘೋಷಣೆ ಮಾಡಿ ಪರಿಹಾರ ಸಮರೋಪಾದಿಯಲ್ಲಿ ಕೊಡ್ಬೇಕಂತ ಕೇಳ್ತಾ ಇದೀವಿ. ಅದೇ ರೀತಿ ಮುಂದಿನ ಬೆಳೆಗಳಿಗೆ ಮಳೆ ಬರ್ತಾ ಇದೆ, ಮುಂದೆ ಬೆಳೆ ಹಾಕೊಳ್ತಾರೆ, ಜೋಳ ಭತ್ತ ಎಲ್ಲ ಹಾಕೊಳ್ತಾರೆ. ಆ ಬೆಳೆಗಳಿಗೆ ಬೇಕಾಗಿರ್ತಕ್ಕಂಥ ಬೀಜ, ಗೊಬ್ಬರ, ಕೀಟನಾಶಕ ಏನೇನ್ ಬೇಕು ಅದೆಲ್ಲ ಉಚಿತವಾಗಿ ಕೊಡಬೇಕು. ಯಾಕಂದ್ರೆ ಸಂಪೂರ್ಣ ರೈತರು ಇವತ್ತು ವಿಷ ಕುಡಿದು ಸಾಯುವಂತ ಪರಿಸ್ಥಿತಿ ಬರ್ತಾ ಇದೆ. ಕಳೆದ 3-4 ವರ್ಷಗಳಿಂದ ಸರಿಯಾದ ಬೆಳೆ ಇಲ್ಲ, ಬೆಳೆ ಸಾಲನ ಕಟ್ಟಕ್ಕಾಗದೇ ರೈತರು ಇವತ್ತು ಕಂಗಾಲದಲ್ಲಿದ್ದಾರೆ. ಅಂತ ಒಂದು ರೈತರಿಗೆ ಇವತ್ತು ಉಚಿತವಾಗಿ ಗೊಬ್ಬರ ಬೀಜ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಇನ್ನೊಂದು ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ, ಕಳೆದ ಬರ ಪೀಡಿತ ತಾಲೂಕು ಘೋಷಣೆ ಮಾಡಿದಾಗ ಇಡೀ ರಾಜ್ಯದಿಂದ ಹೋರಾಟ ಮಾಡಿ ನಾವು ಉದ್ಯೋಗ ಖಾತ್ರಿ ಕೂಲಿಗಾರ ಕೆಲಸನ 150 ದಿನ ಕೊಡ್ತೀವಿ ಅಂತ ರಾಜ್ಯ ಸರ್ಕಾರ ಘೋಷಣೆ ಮಾಡ್ತು. ಆದ್ರೆ ಇವತ್ತು ಯಾವುದೇ ಒಂದು ಘೋಷಣೆ ಇಂಪ್ಲಿಮೆಂಟ್ ಆಗಿಲ್ಲ. ಇವತ್ತು 100 ದಿನ ಮಾತ್ರ ಕೆಲಸ ಕೊಡ್ತೀವಿ ಅಂತ ಹೇಳ್ತಾರೆ. ನಾವು ಈ ಸಂದರ್ಭದಲ್ಲಿ AKKMS ಆಗ್ರಹಿಸ್ತಾ ಇದೀವಿ. ಇವತ್ತು ಬರಪೀಡಿತ ತಾಲೂಕುಗಳಿಗೆ 200 ದಿನ ಕೆಲಸ ಕೊಟ್ರೆ ರೈತರ ಅನುಕೂಲ ಆಗುತ್ತೆ. ಈಗಾಗಲೇ Ballari ಜಿಲ್ಲೆಯ ಬಹುತೇಕ ತಾಲೂಕಿನ ರೈತರು ಗುಳೆ ಹೋಗ್ತಾ ಇದ್ದಾರೆ. ಅವರು ಸಾಲ ತೀರ್ಸಕ್ಕಾಗದೇ, ಕುಟುಂಬನ ನಿರ್ವಹಣೆ ಮಾಡೋಕ್ಕಾಗದೇ ಇವತ್ತು ಗುಳೆ ಹೋಗ್ತಾ ಇದ್ದಾರೆ. ಈ ತಡೆಗಟ್ಟಬೇಕಂದ್ರೆ 200 ದಿನ ಕೆಲಸ ಕೊಡಬೇಕು, ಅದೇ ರೀತಿ 600 ರೂಪಾಯಿ ಕೂಲಿ ಕೊಡ್ಬೇಕಂತೇಳಿ ನಾವು ಬೇಡಿಕೆ ಇಟ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಒಂದು ಬೇಡಿಕೆಗೆ ಜಿಲ್ಲಾಧಿಕಾರಿಗಳು ಒಂದು ಸೂಕ್ತವಾಗಿ ನಿರ್ಧಾರ ತಗೊಂಡು ರೈತರಿಗೆ ಅನುಕೂಲ ಮಟ್ಟದಲ್ಲಿ ಈ ಬೇಡಿಕೆ ಈಡೇರಿಸಬೇಕಂತೇಳಿ ಆಗ್ರಹಿಸ್ತಾ ಇದೀವಿ.